ಹಲೋ ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ?
ಹೇಳಿ ಮೇಡಮ್. ನಮ್ಮ shop Avenue Road, Raja Market, gate number 2.
Okay, gate number 2,
ಅಂಗಡಿ ಹೆಸರು ಬಂದ್ಬಿಟ್ಟು ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ.
Abdul string work.
Okay.
Okay sir, ಏನು ನಿಮ್ಮ ಶಾಪಲ್ಲಿ ಏನು ವೆರೈಟಿ ಸರ್ ಸಿಗೋದು?
ನಮ್ಮ ಶಾಪಲ್ಲಿ ಮೇನ್ ನಾವು ಮೇಕಿಂಗ್ ಮಾಡೋದು ಸಿಗುತ್ತೆ. ನೀವು ಫೋಟೋ ತೋರಿದ್ರೆ ನಾವು ಡಿಸೈನ್ ಮಾಡಿ ಕೊಡ್ತೀವಿ.
ಓಕೆ, ಆ ಟೈಪಲ್ಲಿ ಎಲ್ಲ ಪೊಣ್ಸಿ ಸರ ಮಾಡಿಕೊಡ್ತೀರಾ?
ಕೊಡ್ತೀವಿ.
ಓಕೆ, ನೋಡಿ ಇಷ್ಟು ಟೈಪ್ಸ್ ಇದೆ. ಸೊ ಸ್ಟಾರ್ಟಿಂಗು ಪ್ರೈಸ್ ಏನು ಬರುತ್ತೆ ಸರ್ ಒಂದು ಲೇಯರ್ಗೆ?
ಒಂದೇರು ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ 50 ರುಪೀಸಿಂದ 500 rupees.
50 rupees. 50 rupees ಯಾವುದು ಸರ್?
50 ರುಪೀಸ್ ಫ್ರಮ್ ಈಚ್ ಬರುತ್ತೆ.
ಇದಾ?
ನಿಮಗೆ ಒಳ್ಳೆ ಮುತ್ತು ಬೇಕಾ?
ಓಕೆ, ಹಾಂ, ಓಕೆ, ಮುತ್ತುಗಳು ಒಂದೊಂದು ತೋರಿಸಿ ಸರ್ ಬಾಕ್ಸಲ್ಲಿ.
ಒಳ್ಳೆ ಮುತ್ತು ಸಿಗುತ್ತೆ. ನಾರ್ಮಲ್ ಗೋಲ್ಡ್ ಎಲ್ಲ ಸೊರಸ್ಕಿ ಮುತ್ತು ಅಂತ ಬರುತ್ತೆ.
ಓಕೆ, ಇದೆಲ್ಲ ಪ್ಯೂರ್ ಪರ್ಲ್ಸ್ಗಳ?
ಪ್ಯೂರ್ ಮುತ್ತು ಅದೇ. ಇವತ್ತೆಲ್ಲ ಗೋಲ್ಡ್ಗೆ ಇದೆಲ್ಲ ಯೂಸ್ ಮಾಡ್ತಾ ಇರೋದು.
ಓಕೆ, ನೋಡಿ ಗೋಲ್ಡ್ ಜೊತೆಗೆ ಹಾಕೊಂತಾರಲ್ಲ, ಸೊ ಆ ಥರ ಪರ್ಲ್ಸ್ ಫ್ರೆಂಡ್ಸ್ ಚೆನ್ನಾಗಿದೆ. ಇದೆಲ್ಲ ಒಂದೊಂದು ಲೇಯರ್ ಎಷ್ಟು ಸರ್?
ಇದೆಲ್ಲ 450.
450 rupees.
Okay, ಇದೆಲ್ಲ ಸೈಜ್ ಮೇಲೆ ಹೋಗುತ್ತೆ ರೇಟ್ ಎಲ್ಲ.
ಓಕೆ ಓಕೆ, ಒಂದೊಂದು ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ನೋಡಿ ಆವಾಗಲೇ ತೋರಿಸಿ ಚಿಕ್ಕದು, ಇದು ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ. ಇದರಲ್ಲಿ ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ನೋಡಿ ಇಲ್ಲಿ ಮಾಡ್ತಾ ಇದ್ದಾರೆ, ನೋಡಿ ಈ ಥರ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ ಸರ್. ಪೋಣ್ಸೋದಕ್ಕೆ ಏನು ಪ್ರೈಸ್ ಆಗ್ಬೋದು ಸರ್?
400, 350, 200, starting 150 ಆಗುತ್ತೆ, 150 ಆಗುತ್ತೆ.
Starting price 150ಯಿಂದ ಶುರುವಾಗುತ್ತೆ. ಓಕೆ, ಸ್ಟಾರ್ಟಿಂಗು 150ಯಿಂದ. ಸೊ ನೀವು ಯಾವ ಥರ ವೆರೈಟಿ ಹೇಳ್ತೀರಾ ಅದ್ರ ಮೇಲೆ ಡಿಸೈನ್ ಮೇಲೆ ಪ್ರೈಸು ಡಿಪೆಂಡ್ ಆಗಿರುತ್ತೆ. ನೋಡಿ ತುಂಬ ವೆರೈಟಿ ಸರಗಳಿದೆ, ಪೆಂಡೆಂಟು ಸಿಗುತ್ತೆ. ಸೊ ನಿಮಗೆ ಹೋಲ್ಸೇಲಲ್ಲಿ ಬೀಡ್ಸ್ಗಳು ಬೇಕಂದ್ರೂ ಸಿಗುತ್ತೆ. ಇವ್ರ ಹತ್ರನೇ ಬೀಡ್ಸ್ ತೊಗೊಂಡು ನೀವು ಸರ ಮಾಡಿಕೊಡಿ ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಸರನ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಕುತ್ಕೊಂಡು ಮಾಡ್ತಾ ಇದ್ದಾರೆ ನೋಡಿ. 4 ಲೇಯರು, 2 ಲೇಯರು, ನಿಮಗೆ 1 ಲೇಯರ್ ಬೇಕಾ, ಎಷ್ಟು ಲೇಯರ್ ಬೇಕು ಆ ಟೈಪಲ್ಲಿ ಸರಗಳನ್ನ ಮಾಡಿಕೊಡ್ತಾರೆ. ಸ್ಟಾರ್ಟಿಂಗ್ 150ಯಿಂದ ಶುರುವಾಗುತ್ತೆ ಫ್ರೆಂಡ್ಸ್.
150ಯಿಂದ ಶುರು ಆಗುತ್ತೆ.
ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ.
ಈ ಥರ ಬೀಟ್ಸ್, ಈ ಥರ ಬೀಟ್ಸಲ್ಲಿ ಇದೆ.
ಓಕೆ,
ಇದು 350, 450 ಆಗುತ್ತೆ.
350, 450 ಸರ್. ಇದು ಈ ಥರ ಸರ ಪೋಣಿಸೋದಕ್ಕೆ 350 ಆಗುತ್ತಾ?
ಇದು ರೂಬಿ ಅಂತಾರಲ್ಲ, ಆ ರೇಟು
ರೂಬಿ. ಓಕೆ
ಇದು. ಇದೇ ಶಾಪಲ್ಲಿ ನಿಮಗೆ 700, 800 ರೂಪಾಯಿ ಮಾಡ್ತಾರೆ.
ಓಕೆ, ಹೊರಗಡೆ ನೋಡಿ 700 800 ಅಂತ, ಇವ್ರ ಹತ್ರ ಜಸ್ಟ್ 350ಗೆ ಸಿಗ್ಬಿಡತ್ತೆ.
350, 300.
ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸೊ ಸ್ಯಾಂಪಲ್ಗೆ ಇಲ್ಲೆಲ್ಲ ಹಾಕಿದ್ದಾರೆ, ನೀವು ಅದನ್ನ ನೋಡಿ ಕೂಡ ಡಿಸೈನು ಸರಗಳನ್ನ ಮಾಡಿಸ್ಕೋಬೋದು. ಇಲ್ಲೆಲ್ಲ ತುಂಬ ರೆಡಿ ಮಾಡಿ ಇಟ್ಟಿದ್ದಾರೆ.
ಡಾಲರ್ಸ್ಗಳು ಎಲ್ಲ ಇದೆಲ್ಲ ಡಾಲರ್ಗಳು ಸಿಕ್ಕತ್ತೆ.
ಈ ಥರ ಆ್ಯಂಟಿಕ್
ಇಲ್ಲಿ ನೋಡಿ, ಇಟ್ಕೊಳ್ಳಿ ಇದು.
ಇದೆಲ್ಲ ಗೋಲ್ಡ್ ಡಿಸೈನ್ಸು.
ಗೋಲ್ಡ್ ಯಾವ ಥರ ಇದೆ ಸೊ ಅದೇ ಥರ ಡಿಸೈನು, ಆ ಥರ ಅದೇ ಥರ ಡಿಸೈನಲ್ಲಿ ಸರನ ಮಾಡಿಕೊಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಏನು ಪ್ರೈಸ್ ಆಗ್ಬೋದು ಸರ್?
ಇದೆಲ್ಲ ಒಂದೊಂದು ಗುಂಡು ಬಂದ್ಬಿಟ್ಟು 55 ರುಪೀಸ್.
ಒಂದೊಂದು ಗುಂಡು 55 ರುಪೀಸು.
ಹಾಂ, ಇದು ಗ್ಯಾರಂಟಿ, ಒಂದು ಕಪ್ಪಾಗಲ್ಲ.
ಕಪ್ಪಾಗಲ್ವಾ? ಓ ನೋಡಿ ಕಪ್ಪಾಗಲ್ಲ
ಕಪ್ಪಾಗೋದಿಲ್ಲ.
ತಪ್ಪಾಗಲ್ಲ, ಗ್ಯಾರಂಟಿ ನೋಡಿ.
ಅಂತೆ, ಗ್ಯಾರಂಟಿ ಅಂತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಇದು ಕಾಸಿನ್ಸು
ಕಾಸಿನ ಸರ.
ನೋಡಿ, ಇದೆಲ್ಲ ನೋಡಿ
ಸೆಟ್ ಅಂತ ಈ ಥರ ಹಾಕ್ತಾರೆ ಕೆಲವರು ಜನ.
ಓಕೆ,
ದೇವ್ರಿಗೂ ಹಾಕ್ತಾರೆ ಜಾಸ್ತಿ, ವರಮಹಾಲಕ್ಷ್ಮಿ ಟೈಮ್ಗೆಲ್ಲ ತೊಗೊತಾರೆ.
ಓಕೆ, ವರಮಹಾಲಕ್ಷ್ಮಿ ಟೈಮಲ್ಲಿ ನೋಡಿ ದೇವ್ರಿಗೆ ಹಾಕೋದಕ್ಕೆ, ಲಕ್ಷ್ಮಿಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸರಗಳನ್ನ ಮಾಡಿಸ್ಕೋಬೋದು ಫ್ರೆಂಡ್ಸ್. ಯಾವ ಥರ ಡಿಸೈನ್ ಹೇಳ್ತೀರಾ ಆ ರೀತಿ ಮಾಡಿಕೊಡ್ತಾರೆ.
ನಾವು ಫೋಟೋ ತೋರಿಸ್ರೆ ಸಾಕು, ನಾವು ಡಿಸೈನ್ ತೆಗೆದ್ಬಿಟ್ಟು ಮಾಡ್ಕೊಡ್ತೀವಿ.
ಓ, ನೀವು ಯಾವ ರೀತಿ ಫೋಟೋ ತೋರಿಸಿದ್ರೆ ಅದೇ ರೀತಿ ಮಾಡಿಕೊಡ್ತಾರಂತೆ.
ನೋಡಿ, ಇದೆಲ್ಲ ಡಾಲರ್ಗಳು ಬರುತ್ತೆ, ಈ ಥರ ಬರುತ್ತೆ ಎಲ್ಲ.
ಓಕೆ,
ಇದು ಹೊಸ ಹೊಸ ಡಿಸೈನ್ ಬಂದಿರೋದು.
ಓಕೆ, ಹೊಸ ಡಿಸೈನ್ ಪೆಂಡೆಂಟ್ ಇದು ತುಂಬಾ ಚೆನ್ನಾಗಿದೆ.
ಮಕಾನ್ ಅಂಗಡಿ ಬೇಕು ನೀವು.
ಹೌದು, ಬರೀ ಪೆಂಡೆಂಟ್ ಆದರೆ ಎಷ್ಟಾಗ್ಬೋದು ಸರ್?
ಇದು ನಿಮಗೆ 450, 550 ಆಗುತ್ತೆ.
450. ಓಕೆ, 450, 550 ಈ ಥರ ಸಿಗುತ್ತೆ.
ಈ ಥರ ಇದೆ.
ಓಕೆ, ಚೆನ್ನಾಗಿದೆ ಸರ್. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಸೊ ಪೆಂಡೆಂಟು ಸಿಗುತ್ತೆ, ಸಪ್ರೇಟ್ ಬೀಡ್ಸ್ಗಳು ಸಿಗುತ್ತೆ, ಥ್ರೆಡ್ಡು ಸಿಗುತ್ತೆ.
ತಂದು ಕೊಟ್ಟರೆ ಮಾಡಿಕೊಡ್ತೀವಿ ಬೇರೆ.
ಓಕೆ, ರೆಡಿ ಮಾಡಿ ಕೊಡ್ತಾರೆ ನೋಡಿ. ಈ ಥರ ಎಲ್ಲ ಪೆಂಡೆಂಟ್ ಇದೆ ನೋಡಿ, ಈ ಥರ ಥ್ರೆಡ್ ಕೂಡ ಇದೆ, ಚೆನ್ನಾಗಿದೆ.
ಮಾಡಿಕೊಡ್ತೀವಿ. ಈ ಥರ ಕುಚ್ಕೊಳ್ಳಿ ಎಲ್ಲ ರೆಡಿ ಇದೆ, ತೋರಿಸಿ ಇನ್ನು ದಪ್ಪನೂ ಇದೆ, ಮಾಡ್ಕೊಡ್ತೀವಿ.
ಕುಚ್ಚುಗಳು. ಸೊ ಇದರಲ್ಲಿ ದಪ್ಪ ಬರುತ್ತಲ್ಲ ಸರ್ ಅದು?
ಅಲ್ಲಿ ಇದೆ, ಅಲ್ಲಿ ಹಾಕ್ತೀವಿ ನೋಡಿ.
ಓಕೆ, ಇದು ಸ್ಟಾರ್ಟಿಂಗ್ ಏನು ಪ್ರೈಸು ಸರ್?
ಇದೆಲ್ಲ ನಿಮಗೆ 20 ರುಪೀಸ್ ಇದೆ, 40 ರುಪೀಸ್ ಇದೆ, 50 ರುಪೀಸ್ ಇದೆ.
ಬರೀ 20 ರೂಪಾಯಿಂದ. ಓಕೆ, 20, 40. ಸೊ ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಇದೆಲ್ಲ ನಾವು ರೆಡಿ ಮಾಡಿರೋದು,
ನೀವೇ ರೆಡಿ ಮಾಡಿರೋದಾ? ಓಕೆ, ಇದರಲ್ಲಿ ಹೆವಿ ಇರೋದಂದರೆ ಯಾವುದು ಸರ್? ಒಂದು ತೋರಿಸ್ತೀರಾ?
ಹೆವಿ ಅಂತ ಹೇಳಿದ್ರೆ ನಿಮಗೆ ಈ ಥರ ಬರುತ್ತೆ ನಿಮಗೆ.
ದಪ್ಪ ಕುಚ್ಚಿರೋದು.
ಹಾಂ, ಈ ಥರ ಬರುತ್ತೆ.
ಇದು ಇದೇ ಲಾಸ್ಟಾ?
ಇಲ್ಲ, ಇನ್ನೂ ಕಲರ್ಸ್ಗಳು ಇದೆ.
ಹ್ಞೂ,
ನೀವು ಯಾವ ಕಲರ್ ಬೇಕು ಹೇಳಿ ಮಾಡ್ಕೊಡ್ತೀವಿ.
ಹೆವಿ ಅಂದರೆ ನೋಡಿ ಈ ಟೈಪ್ ಬರುತ್ತೆ.
ಹಾಂ, ಅದು ಕೊಡಿ ಸರ್.
ಇದೆಲ್ಲ ಗೋಲ್ಡ್ ನೆಕ್ಲೆಸ್ಗೆ, ಹಾರಕ್ಕೆ, ಗೋಲ್ಡ್ಗೆ ಮಾತ್ರ.
ಹೌದು, ಗೋಲ್ಡಿಗೆ ಹಾಕೊಳ್ಳೋ ಥರದ್ದು ಕೊಡಿ.
ಇದು ಒಂದು ಸತಿ ಹಾಕ್ಬಿಟ್ರೆ ಲೈಫ್ ಲಾಂಗ್ ಬರುತ್ತೆ.
ಹೌದು.
ಇಲ್ಲಿ ಈ ಕಡೆ ಬನ್ನಿ ನೋಡಿ, ಈ ಥರ ಇರುತ್ತೆ.
ಹ್ಞೂ, ಓಕೆ, ನೀವೇ ರೆಡಿ ಮಾಡಿರೋದು.
ನಾವೆಲ್ಲ ರೆಡಿ ಮಾಡಿರೋದು.
ಇದೆಲ್ಲ ಎಷ್ಟು ಸರ್?
ಇದೆಲ್ಲ ನಿಮಗೆ 80 ರುಪೀಸ್ ಬೀಳುತ್ತೆ, ಒಂದು 80 ರುಪೀಸ್ ಇದೆ, single Piece 80.
80 ರುಪೀಸು. ಅಂದರೆ single piece 80 rupees. Okay,
ಇಲ್ಲ ನೆಕ್ಲೆಸ್ಗೆ ಕಟ್ಕೊಟ್ರೆ 100 ರುಪೀಸ್ ತಗೋತೀವಿ,
100 rupees. Okay.
ಸರಿನಾ?
ಹ್ಞೂ,
ಇವೆಲ್ಲ ನಾವೇ ರೆಡಿ ಮಾಡೋದು ಇದೆಲ್ಲ.
ಓಕೆ, ಚೆನ್ನಾಗಿ ಮಾಡಿದ್ದೀರಾ ಸರ್. ಇಲ್ಲಿ ತುಂಬ ವೆರೈಟಿ ಪೆಂಡೆಂಟ್ ಎಲ್ಲ ಇದ್ದಾವೆ ಇಲ್ಲಿದೆ.
ಇದು ಕಾಸನ್ ಥರ ಇದು ಇಟ್ಕೊಳ್ಳಿ, ಇದು ಹಿಡಿದ್ರ
ಹಾಂ, ನೋಡಿ, ಈ ಥರದ್ದು ಸಿಗುತ್ತೆ. ಸೊ ಆವಾಗಲೇ ತೋರಿಸಿದ್ನಲ್ಲ.
ಈ ಥರ ಜೋಮಾಲೆ ಎಲ್ಲ ಇದೆ ನೋಡಿ ಇಲ್ಲಿ. ಇದೆಲ್ಲ ಜೋಮಾಲೆಗಳು, ಜೋಮಾಲೆಗಳಿದೆ,
ಓಕೆ, ತೋಮಾಲೆ ತೋರಿಸಿ ಸರ್. ಹ್ಞೂ, ಓಕೆ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಸೈಜ್ ವೆರೈಟೀಸ್ ಬರುತ್ತೆ, ದಪ್ಪ ಸಣ್ಣ.
ಓಕೆ, ಸೈಜು ಸ್ಟಾರ್ಟಿಂಗು ಸೈಜಲ್ಲಿ ಏನು ಪ್ರೈಸ್ ಇರುತ್ತೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಇದು 950 ರುಪೀಸ್ ಬರುತ್ತೆ. ಇದು ಗ್ಯಾರಂಟಿ, ಇದು ಗುಂಡು.
950 ರುಪೀಸು, ಗ್ಯಾರಂಟಿ ಗುಂಡು.
ನಾರ್ಮಲ್ ಗುಂಡು ಬೇಕಾದ್ರೆ ನಿಮಗೆ 450ಗೆ ರೆಡಿ ಸಿಗುತ್ತೆ.
450 ರೆಡಿನೇ ಸಿಕ್ಬಿಡುತ್ತೆ. ಓಕೆ, ತುಂಬ ಚೆನ್ನಾಗಿದೆ. ಸೊ ಗ್ಯಾರಂಟಿ ಗುಂಡು, ಕಲರ್ ಹೋಗೋದಿಲ್ಲ ಅಂತ ಅದು ಚೆನ್ನಾಗಿದೆ ನೋಡಿ.
ಹೋಗೋದಿಲ್ಲ
ಇದರಲ್ಲಿ ಮುತ್ತುಗಳಲ್ಲಿ ಇದು ನಾರ್ಮಲ್ ಮುತ್ತ ಏನು ಸರ್ ಇದು?
ಇದು ಸೌರಾಷ್ಟ್ರ ಮತ್ತು ಸಿಲ್ವರ್ ಐಟಮ್ ಅದು ಅಂಗಡಿ ಮಾಡಕ್ಕೆ ನಮಗೆ ಕೊಡೋದು.
ಹ್ಞೂ, ಸಿಲ್ವರು.
ಮುತ್ತೆಲ್ಲ ನಾವು ಹಾಕಿ.
ಓಕೆ, ನೋಡಿ, ಹೊರಗಡೆ ಅಂಗಡಿಯವರು ಕೂಡ ಇವ್ರ ಹತ್ರ ಮಾಡೋಕೆ ಕೊಟ್ಟಿದ್ದಾರಂತೆ. ಇದು ಸಿಲ್ವರ್ ಐಟಮು, ಈ ಥರನೂ ಮಾಡಿಕೊಡ್ತಾರೆ.
ನೋಡಿ. ಈ ಥರನೂ ಇದೆ ಕುಚ್ಚುಗಳು ಇದೆ ನೋಡಿ. ಇದು 450, 550, 100, 500 ಆಗುತ್ತೆ.
ಓಕೆ, 450, 550, 500 ಆಗುತ್ತಂತೆ. ಓಕೆ, ಚೆನ್ನಾಗಿದೆ ಸರ್.
ತಂದು ಕೊಟ್ಟರೆ ಕಟ್ಕೊಡ್ತೀವಿ, ಗೋಲ್ಡು ಬೇರೆ ನಾವೇ ರೆಡಿ ಮಾಡೋದು.
ಕಟ್ ಕೊಡ್ತೀರಾ? ಓಕೆ, ಅವರೇ ರೆಡಿ ಮಾಡಿಕೊಡ್ತಾರೆ. ಓಕೆ, ಚೆನ್ನಾಗಿದೆ. ವರಮಹಾಲಕ್ಷ್ಮಿಗ ಲಕ್ಷ್ಮೀ ಪೆಂಡೆಂಟು, ವರಮಹಾಲಕ್ಷ್ಮಿಗೆ ಜಾಸ್ತಿ ಸೇಲ್ ಆಗತ್ತಂತೆ ನೋಡಿ, ಚೆನ್ನಾಗಿದೆ.
ಈ ಥರ ಡಾಲರ್ಗಳಿದೆ. ಹಾಂ, ಮೆಚ್ಚಿ.
ಸೊ ವರಮಹಾಲಕ್ಷ್ಮಿ ಟೈಮಲ್ಲಿ ಇದಕ್ಕೆಲ್ಲ ಸರ ಪೋಣಿಸ್ಕೊಂಡು ಹೋಗ್ತಾರಂತೆ. ಚೆನ್ನಾಗಿದೆ, ಪ್ಯೂರ್ ಗೋಲ್ಡ್ ಥರನೇ ಕಾಣುತ್ತೆ.
130, 150 ಆಗುತ್ತೆ.
130, 150. ಓಕೆ, 130 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಲಕ್ಷ್ಮಿ ಪೆಂಡೆಂಟು.
ಹಾಂ, ಹೌದು.
ಓಕೆ
ಈ ಥರ ಹೊಸದಾಗಿ ಬಂದಿದೆ.
ಓಕೆ, ಇದು ಹೊಸದಾಗಿ ಬಂದಿದೆಯಂತೆ ನೋಡಿ, ಈ ಥರ ಡಿಸೈನ್ ಚೆನ್ನಾಗಿದೆ.
ಹಾಂ, ಹೌದು.
ಅವರೇ ಮಾಡಿರೋದು, ಇನ್ನೂ ಮಾಡ್ತಾ ಇದ್ದಾರೆ. ಸೊ ನೋಡಿ, ಕೊಂಡಿ ಹಾಕಬೇಕಾ?
ಇದು ಹಿಂದ್ಗಡೆ ಕೊಂಡಿ ಹಾಕಬೇಕು. ಕೊಂಡಿ ಅದು ಥ್ರೆಡ್ಡು ಇಲ್ಲ, ಇಲ್ಲಿ ಇದೆ ನೋಡಿ, ಇಟ್ಕೊಳ್ಳಿ ಇಲ್ಲಿ ನೋಡಿ.
ಓಕೆ, ಇಲ್ಲಿಡಿ ಸರ್.
ಈ ಥರ ಬೇರೆ ಯಾವ ಕಲರ್ ಅದು ಹಾಕೋಬೋದು.
ಬೇರೆ ಬೇರೆ ಕಲರ್ ಬೀಡ್ಸಲ್ಲಿ ರೆಡಿ ಮಾಡಿಕೊಡ್ತಾರೆ. ಓಕೆ, ಚೆನ್ನಾಗಿದೆ.
ಇದು ಗೋಲ್ಡ್ ಪೀಸ್ ಥರ ಇದೆ.
ಹೌದು.
ಇದೇ ಥರ ತೊಗೊಂಡೋಗಿ ಇದು ಇದು ಥರ ಗೋಲ್ಡ್ದು ಮಾಡಿಸ್ತವ್ರೆ. ಈ ಡಿಸೈನ್ ನೋಡಿ ಗೋಲ್ಡ್ದು ಮಾಡಿಸ್ತವ್ರೆ.
ಓಕೆ, ಚೆನ್ನಾಗಿದೆ ಸರ್. ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಬೇರೆ ಬೇರೆ ಬೀಡ್ಸ್ಗಳಲ್ಲಿ. ವೆಲ್ವೆಟ್ ಬೀಡ್ಸ್ಗಳು, ಬೀಡ್ಸ್ ಮೇಲೆ ವೆಲ್ವೆಟ್ ಇದು ಹಾಕಿದೆ, ಚೆನ್ನಾಗಿದೆ.
हेलो, हाँ यजमान, हाँ भेज रहा हूँ 10 मिनट में।
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು ಸರಗಳು?
ಸ್ಟಾರ್ಟಿಂಗ್ ಏನಾದರೂ 250 ಇದೆ,
हाँ नहीं, ये भी नहीं भेजा।
250, 200.
200 ಇದೆ, 350, 450,
200 ಯಾವುದು ಸರ್? 200 ಇದಾ?
हाँ भेज रहा हूँ।
200.
ಓಕೆ, ನೋಡಿ, ಇದೆಲ್ಲ 200 ರುಪೀಸು.
पीसिंग फिटिंग 10 मिनट में भेज।
ಓಕೆ, ಚೆನ್ನಾಗಿದೆ. ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಆಗುತ್ತೆ.
ಹೌದು,
ಒಂದ್ಸಲ ಶಾಪಿಗೆ ಬಂದು ವಿಸಿಟ್ ಮಾಡಿ. Raja market, Abdul string work ಅಂತ.
first time ಬಂದರೆ ಗೊತ್ತಾಗತ್ತೆ.
ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ,
ಸೊ ಅವ್ರು ನಿಮಗೆ ಲೊಕೇಶನ್ ಶೇರ್ ಮಾಡ್ತಾರೆ ಮತ್ತು ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಸರಗಳು ತುಂಬಾ ಚೆನ್ನಾಗಿದೆ.
ಮ್ಯಾಪಲ್ಲಿ ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ ಆ ಥರನೂ ಬಂದ್ಬಿಡುತ್ತೆ.
ಓಕೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಬರುತ್ತಲ್ಲ ಸರ್, ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ.
ಹಾಂ, ಗೇಟ್ ನಂಬರ್ 2 ಹತ್ರ ಅಂತ ಹೇಳಿ.
ಓಕೆ, ಗೇಟ್ ನಂಬರ್ 2. ನೋಡಿ, ಇಲ್ಲೂ ಕೂಡ ರೆಡಿ ಮಾಡಿಟ್ಟಿದ್ದಾರೆ.